ವಾರ್ತೆಯ ಮುಖ್ಯಾಂಶಗಳು.
ಚಾತುರ್ಮಾಸ್ಯ ಸಂದೇಶ ಬಿಡುಗಡೆ ಮಾಡಿದ ಸ್ವರ್ಣವಲ್ಲಿ ಶ್ರೀ. ನೂತನ ಬಸ್ ಸಂಚಾರಕ್ಕೆ ಬಸ್ಗೆ ಪೂಜೆ ಸಲ್ಲಿಸಿ ಚಾಲನೆ ನೀಡಿದ ಶಾಸಕ ಶಿವರಾಮ ಹೆಬ್ಬಾರ್. ಸರಿಯಾದಂಥ ಬಸ್ಗಳನ್ನು ಗ್ರಾಮಾಂತರ ಪ್ರದೇಶಕ್ಕೆ ಬಿಡಬೇಕೆಂದು ಮನವಿ. ವಸತಿ ಮನೆ ಬೇಡಿಕೆಗಾಗಿ ಲಂಬಾಣಿ ಸಮಾಜದವರಿಂದ ತಹಶೀಲ್ದಾರ್ ಅವರಿಗೆ ಮನವಿ. ವಿದ್ಯಾರ್ಥಿ ಸಂಸತ್ತು, ಸಾಂಸ್ಕೃತಿಕ ಮತ್ತು ಕ್ರೀಡಾ ಚಟುವಟಿಕೆ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಶಾಸಕ ಶಿವರಾಮ ಹೆಬ್ಬಾರ್ ಭಾಗಿ. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಯುವ ಕವಿಗೋಷ್ಠಿಗೆ ಯಶಸ್ವಿನಿ ಶ್ರೀಧರ್ ಮೂರ್ತಿ ಆಯ್ಕೆ. ಜಿಲ್ಲಾ ಮಟ್ಟದ ಬಿಜೆಪಿ ಕಾರ್ಯಕಾರಿಣಿ ಸಭೆಯಲ್ಲಿ ಶಾಸಕ ದಿನಕರ್ ಶೆಟ್ಟಿ ಭಾಗಿ. ಒತ್ತಡದಿಂದ ಹೊರಬರಲು ಯೋಗ, ಧ್ಯಾನ, ಕ್ರೀಡೆಯಂತಹ ಚಟುವಟಿಕೆಯಲ್ಲಿ ಭಾಗಿಯಾಗಿ ಶಾಸಕ ಶ್ರೀನಿವಾಸ ಮಾನೆ. ಎಲ್ಲರಿಗೂ ಸಮಪಾಲು ಇರುವುದರಿಂದಲೇ ನಗರಸಭೆ ಕೊಳಕು ವಾಸನೆಯ ಕೇಂದ್ರವಾಗಿದೆ: ಉಪೇಂದ್ರ ಪೈ, ಜೆಡಿಎಸ್ ಮುಖಂಡರು. ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲಿ ಚಾತುರ್ಮಾಸ್ಯ ಸಂದರ್ಭದಲ್ಲಿ ಸ್ವರ್ಣವಲ್ಲಿ ಕೃಷಿ ಪ್ರತಿಷ್ಠಾನ ಪ್ರಕಟಿಸಿರುವ ಚಾತುರ್ಮಾಸ್ಯ ಸಂದೇಶ ಕರಪತ್ರವನ್ನು ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ಬುಧವಾರ ಬಿಡುಗಡೆಗೊಳಿಸಿದರು. ಕೃಷಿ ಪ್ರತಿಷ್ಠಾನದ ಕಾರ್ಯಾಧ್ಯಕ್ಷ ಆರ್.ಎನ್. ಹೆಗಡೆ ಉಳ್ಳಿಕೊಪ್ಪ ಮತ್ತು ಕಾರ್ಯದರ್ಶಿ ಸುರೇಶ್ ಹೆಗಡೆ ಹಕ್ಕಿಮನೆ ಉಪಸ್ಥಿತರಿದ್ದರು. ಜುಲೈ 17ರಂದು ಶಾಸಕರಾದ ಶಿವರಾಮ ಹೆಬ್ಬಾರ್ ಅವರು ಗುರುವಾರ ತೆಂಗಿನಗೇರಿ ಗ್ರಾಮದಲ್ಲಿ ತೆಂಗಿನಗೇರಿಯಿಂದ ಯಲ್ಲಾಪುರ ತೆರಳಲು ನೂತನ ಬಸ್ ಸಂಚಾರಕ್ಕೆ ಬಸ್ ಪೂಜೆ ಸಲ್ಲಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಶಾಸಕ ಶಿವರಾಮ ಹೆಬ್ಬಾರ್ ಅವರನ್ನು ಹಾಗೂ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ವಿಜಯ್ ಮಿರಾಶಿಯವರಿಗೆ ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಿದರು.
ಕದಂಬ ವಿವಿಧೋದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಶಿರಸಿ, ಸರೋಜ ಪ್ಯಾಲೇಸ್, ಹೊಸಪೇಟೆ ರಸ್ತೆ, ಶಿರಸಿ, ಉತ್ತರ ಕನ್ನಡ 581401. ಸಹಕಾರಿಯ ರಜತ ವರ್ಷದ ಹರ್ಷದಲ್ಲಿ ಪರಿಚಯಿಸುತ್ತಿದ್ದೇವೆ. ರೂಪಾಯಿ 50,000 ಅಥವಾ ಹೆಚ್ಚಿನ ಹಣವನ್ನು 2 ವರ್ಷಕ್ಕೆ ತೊಡಗಿಸಿ ಹಾಗೂ 10% ಬಡ್ಡಿ ಗಳಿಸಿ. ಧನಧಾರಾ ಠೇವಣಿ, ಸೀಮಿತ ಅವಧಿಯ ಮಾನ್ಸೂನ್ ಮುದ್ದತು ಠೇವಣಿ ಯೋಜನೆ. ಯೋಜನೆಯು ಜೂನ್ 1, 2025ರಿಂದ ಸೆಪ್ಟೆಂಬರ್ 30, 2025ರವರೆಗೆ ಮಾತ್ರ ಜಾರಿಯಲ್ಲಿರುತ್ತದೆ. ಕನಿಷ್ಠ 50,000, 24 ತಿಂಗಳು, 10% ಬಡ್ಡಿ.
ಇಂದೇ ಯೋಜನೆಯ ಲಾಭ ಪಡೆಯಿರಿ. ಇಂದೇ ನಿಮ್ಮ ಹತ್ತಿರದ ಶಾಖೆಗೆ ಭೇಟಿ ನೀಡಿ. ಕದಂಬ ವಿವಿಧ ಉದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ. ಷರತ್ತುಗಳು ಅನ್ವಯ. ನವೀಕರಣ ಮೊತ್ತಗಳಿಗೆ ಅನ್ವಯಿಸುವುದಿಲ್ಲ. ಅಧಿಕ ಪೂರ್ವ ಮುಕ್ತಾಯಕ್ಕೆ ಅವಕಾಶವಿರುವುದಿಲ್ಲ. ಸದರಿ ಬಡ್ಡಿ ದರವು ಈ ಯೋಜನೆಗೆ ಮಾತ್ರ ಸೀಮಿತವಾಗಿರುತ್ತದೆ. ನಮ್ಮ ಶಾಖೆಗಳು: ಶಿರಸಿ, ಜಗಳಮನೆ ಜ್ಯುವೆಲರ್ಸ್ ಮೇಲ್ಭಾಗ, ಸರೋಜಾ ಪ್ಯಾಲೇಸ್, ಹೊಸಪೇಟೆ ರಸ್ತೆ, ಶಿರಸಿ. Mobile number 7618733530, 08384227564. Kumta ಶಾಖೆ, ಮಧುಕರ ಶಾನಭಾಗ ಬಿಲ್ಡಿಂಗ್, ನೆಲ್ಲಿಕೇರಿ ಬಸ್ ಸ್ಟ್ಯಾಂಡ್ ಹತ್ತಿರ, ಕುಮಟಾ. Mobile number 08386295764 ಹಾಗೂ 9986772614. ಹಳದಿಪುರ ಶಾಖೆ, ಸಮೃದ್ಧಿ ಬಿಲ್ಡಿಂಗ್, ಮಹಾಗಣಪತಿ ದೇವಸ್ಥಾನದ ಎದುರು, Agrahara, Haladipura, Honnavar. Mobile number 7829730178 ಹಾಗೂ 9483665296. ಮಂಕಿ ಶಾಖೆ, ದಾಮೋದರ ಕಾಂಪ್ಲೆಕ್ಸ್, ಬಣಸಾಲೆ ಮುಖ್ಯ ರಸ್ತೆ, Manki, Honnavar. Mobile number 9483665296 ಹಾಗೂ 8861393015. ಅಭಿವೃದ್ಧಿಯ ಪಥದಲ್ಲಿ ಎಂದೆಂದಿಗೂ ನಿಮ್ಮೊಂದಿಗೆ ಕದಂಬ. ಸತತ 24 ವರ್ಷಗಳಿಂದ ಗ್ರಾಹಕರ ವಿಶ್ವಾಸಾರ್ಹ ಸೇವೆಯಲ್ಲಿ ಕದಂಬ ವಿವಿಧ ಉದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ, ಶಿರಸಿ.
ಶಿರಸಿ ವಿಭಾಗದಲ್ಲಿ ಕೆಎಸ್ಆರ್ಟಿಸಿ ಬಸ್ಗಳು ಪದೇ ಪದೇ ಕೆಟ್ಟು ನಿಲ್ಲುತ್ತಿವೆ. ಸಮಯಕ್ಕೆ ಸರಿಯಾಗಿ ಬರುತ್ತಿಲ್ಲ. ಎಷ್ಟೇ ಮನವಿ ಮಾಡಿದರೂ ಸಹ ಈ ಕುರಿತು ಅಧಿಕಾರಿಗಳು ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಅನಂತಮೂರ್ತಿ ಹೆಗಡೆ ಆಗ್ರಹಿಸಿದರು. ಅಲ್ಲದೆ ಶಾಸಕ ಭೀಮಣ್ಣ ನಾಯ್ಕರಿಗೆ ಸಾಕಷ್ಟು ಬಾರಿ ಮನವಿ ಸಲ್ಲಿಸಿದರೂ ನಮ್ಮ ಮನವಿಯನ್ನು ಪರಿಗಣಿಸುತ್ತಿಲ್ಲ. ಸರ್ಕಾರದ ಗ್ಯಾರಂಟಿ ಯೋಜನೆ ಬಂದಾಗಿನಿಂದ ಕೆಎಸ್ಆರ್ಟಿಸಿಗೆ ಗ್ರಹಣ ಗ್ರಹಚಾರ ಹಿಡಿದಿದೆ ಎಂದು ಕೆಎಸ್ಆರ್ಟಿಸಿ ವಿರುದ್ಧ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷ ರಮೇಶ್ ನಾಯ್ಕ್ ದೇವನಹಳ್ಳಿ, ಗ್ರಾಮ ಪಂಚಾಯತ್ ಸದಸ್ಯ ನಾರಾಯಣ ಹೆಗಡೆ, ಚಂದ್ರಕಾಂತ್ ಹೆಗಡೆ ನೆರ್ಲಹದ್ದ, ವಿಎಂ ಹೆಗಡೆ ಕಬ್ಬೆ ಸೇರಿದಂತೆ ಅನೇಕರು ಹಾಜರಿದ್ದರು.
ನಾವು KSRTC bus ಪದೇ ಪದೇ ಕೆಟ್ಟು ನಿಲ್ತಾ ಇದೆ, KSRTC bus maintenance ಇಲ್ಲ, KSRTC bus ಸರಿಯಾದ ಸಮಯಕ್ಕೆ ಬರೋದಿಲ್ಲ.
ಹೀಗೆ ಹಲವಾರು ಸಮಸ್ಯೆಗಳನ್ನ ಪ್ರತಿನಿತ್ಯ ಮಾಧ್ಯಮದಲ್ಲಿ ನೋಡಿ ಕೇಳಿ, ಜನರ ಬಾಯಲ್ಲಿ ಕೇಳಿ ಕೇಳಿ ಸುಸ್ತಾಗಿ ಬೇಸತ್ತು ಜನರಿಗೆ ಅನುಕೂಲ ಆಗುವಂತ ದೃಷ್ಟಿಯಿಂದ ಇವತ್ತಿನ ದಿವಸ ನಾವು DC ಅವರ ಕಚೇರಿಯಲ್ಲಿ ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ. KSRTC DC ಅವರ ಕಚೇರಿಯಲ್ಲಿ ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ. ತಮಗೆಲ್ಲ ಗೊತ್ತಿದ್ದ ಹಾಗೆ ಈ ಗ್ಯಾರಂಟಿ ಯೋಜನೆ ಅಂತ ಯಾವಾಗ ಬಂತೋ ಅವತ್ತಿನಿಂದ ನಮ್ಮ ಆಸ್ತಿ ಆದಂತಹ ಈ KSRTCಗೆ ಗ್ರಹಚಾರ ಗ್ರಹಣ ಹಿಡಿತು. ಬಸ್ ಫ್ರೀ ಮಾಡಿದ್ರು, ಮೇಂಟೆನೆನ್ಸ್ ಇಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ. ನಾನೇ ಸ್ವಲ್ಪ ತಿಂಗಳುಗಳ ಹಿಂದೆ ಪತ್ರಿಕಾ ಮಿತ್ರರೊಂದಿಗೆ ಬಂದೆ. ಬಂದು DC ಅವರ ಹತ್ರ ಕೇಳಿದೆ, ಏ ಸ್ವಾಮಿ, ಸಿದ್ದಾಪುರದಲ್ಲಿ ದಿನಕ್ಕೊಂದು ಬಸ್ಸು ಸೈಡಿಗೆ ಹೋಗಿ ಬೀಳ್ತಾ ಇದೆ, ಏನ್ ಕತೆ ಸ್ವಾಮಿ ಅಂತ ಕೇಳಿದೆ. ಅವ್ರು ಹೇಳಿದ್ರು, ಹೌದ್ರಿ, ಇಲ್ಲಿ ಮೆಕ್ಯಾನಿಕ್ ಕೊರತೆ ಇದೆ, ಏನ್ ಮಾಡೋದು ಅಂತ ಅಂದ್ರು. ಏನ್ ಸ್ವಾಮಿ, ಏನ್ ಮಕ್ಕಳ ಜೀವ ಜೊತೆ ಆಟ ಆಡ್ತಾ ಇದ್ದೀರಾ? ಈ ಮೂಲಕ ಸರ್ಕಾರ ಕೇಳ್ತಾ ಇದ್ದೇವೆ, ಇಲ್ಲಿಯ ಈ ಭಾಗದ ಜನರ ಜೊತೆ ಜೀವ ಜೊತೆ ಆಟ ಆಡ್ತಾ ಇದ್ದೀರಾ ನೀವು, ಈ ವಿದ್ಯಾರ್ಥಿಗಳ ಜೀವ ಜೊತೆ ಆಟ ಆಡ್ತಾ ಇದ್ದೀರಾ. ಯಾಕೆ ನಿಮಗೊಂದು ಸರಿಯಾದಂತಹ ಒಂದು ಮೆಕ್ಯಾನಿಕ್ ಇಟ್ಟು ಆ ಬಸ್ ರಿಪೇರಿ ಮಾಡಿ ಕಳಿಸೋದ್ರಿಂದ ಯೋಗ್ಯತೆ ಇಲ್ವಾ? ಇದನ್ನು ನಾವು ಕೇಳಬೇಕಾಗ್ತದೆ ಸರ್ಕಾರಕ್ಕೆ. ನಮ್ಮ ಶಾಸಕರಿಗೂ ಕೂಡ ಈ ಭಾಗದ ಜನ ಹಲವಾರು ಬಾರಿ ಹೋಗಿ ಮನವಿ ಕೊಡ್ತಾರೆ, ಕೇರ್ಲೆಸ್, ಅದ್ರ ಬಗ್ಗೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಇಲ್ಲ. ಎಲ್ಲಿ ಬಂತು ಇಂಥ ಒಂದು ಪರಿಸ್ಥಿತಿ? ಜನ ಆಕ್ರೋಶಗೊಂಡಿದ್ದಾರೆ ಬಸ್ ಬಗ್ಗೆ. ಈ ರಸ್ತೆಗಳಂತೂ ಹೇಳೋದೇ ಬೇಡ, ದೇವರಿಗೆ ಪ್ರೀತಿ. ಯಾವ ರಸ್ತೆ ನೋಡಿದ್ರು ಕೂಡ ಎಲ್ಲಿ ನಮ್ ಕೈಕಾಲು ಮುರಿತದೆ ಅನ್ಸುತ್ತೆ. ಆ ಬಸ್ಸಲ್ಲಿ ಮೊದಲೇ ಬಸ್ ಸರಿ ಇಲ್ಲ, ಮೇಂಟೆನೆನ್ಸ್ ಇಲ್ಲ. ಆ ಬಸ್ಸಲ್ಲಿ ನಾವು ಹೋಗಿ ಆ ಹೊಂಡದಲ್ಲಿ ಇಳಿದ್ರೆ ಎಷ್ಟು ಸೊಂಟ ಮುರಿತೋ ಏನೋ. ಯಾವ್ದಾದ್ರು ಕಲ್ಪನೆ ಇದೆಯಾ? ಜವಾಬ್ದಾರಿ ಇದೆಯಾ? ಜನ ನಿಮ್ಮ ಹತ್ರ ಕೇಳಿದ್ರ ಬಸ್ ಫ್ರೀ ಕೊಡಿ ಅಂತೇಳಿ? ನಿಮ್ಮ ತೆವಲಿಗೆ, ನಿಮ್ಮ ಅಧಿಕಾರ ಚಟಕ್ಕಾಗಿ ನೀವು ಜನರನ್ನ ಮುಗ್ಧಲ್ಲಿ ಜನರ ಬಲಿ ಕೊಡ್ತಾ ಇದ್ದೀರಾ. ಎಷ್ಟು ಬಸ್ ಬಿತ್ತು ಒಂದು ಕಳೆದ ಒಂದು 6 ತಿಂಗಳ ಒಂದು ವರ್ಷದಲ್ಲಿ? ಎಷ್ಟು ಬಸ್ಸು ಹಳ್ಳಕ್ಕೆ ಹೋಗ್ಬಿತ್ತು? ಎಷ್ಟು ಬಸ್ ಚರಂಡಿ ಹೋಗ್ಬಿತ್ತು? ಎಷ್ಟು ಬಸ್ ಹಾಳಾಗ್ಬಿತ್ತು? ಮೊದಲೆಲ್ಲ ಬಸ್ ಏನಾದರೂ ಹಾಳಾದ್ರೆ ತಕ್ಷಣ ಅದನ್ನ ರಿಪೇರಿ ಮಾಡುವಂತ ಕೆಲಸ ಮಾಡ್ತಾ ಇದ್ರು. ಇವು ದಿನಗಟ್ಟಲೆ ಅಲ್ಲೇ ಬಿದ್ದಿರ್ತಾರೆ.
ಎಸ್ಎಸ್ ಮುರುಳಿ ಸಾರೀಸ್ ಸೀರೆಗಳ ಮಹಾ ಉತ್ಸವ, ನೇಕಾರರಿಂದ ನೇರ ಗ್ರಾಹಕರಿಗೆ. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯಲ್ಲಿ ಇದೀಗ ಸೀರೆಗಳ ಮಹಾಮೇಳ. ಮಹಿಳೆಯರಿಗೆ ನಿಮ್ಮ ನೆಚ್ಚಿನ ಸೀರೆಗಳು ಕೈಗೆಟುಕುವ ದರದಲ್ಲಿ. ಮದುವೆ, ಗೃಹ ಪ್ರವೇಶ ಹಾಗೂ ಇನ್ನಿತರ ಶುಭ ಸಮಾರಂಭಗಳಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಉತ್ಕೃಷ್ಟ ಗುಣಮಟ್ಟದ ಸೀರೆಗಳು ದೊರೆಯುತ್ತವೆ.
200 ರೂಪಾಯಿ ಆರಂಭಿಕ ಬೆಲೆಯೊಂದಿಗೆ ನಮ್ಮಲ್ಲಿ ಡೈಲಿ ವೇರ್, ಬಾರ್ಡರ್ ಸೀರೆ, ಸಿಲ್ಕ್ ಸೀರೆ, ಸೆಮಿ ಸಿಲ್ಕ್ ಸೀರೆ, ಕಾಟನ್ ಸೀರೆ, ಇಳಕಲ್ ಸೀರೆ, ಗಡ್ವಾಲ ಸೀರೆ, ಧರ್ಮಾವರಂ ಸೀರೆಗಳು ದೊರೆಯುತ್ತವೆ. ಹಾಗಿದ್ದರೆ ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ. Sagara Govindarao hall, Bhagat Singh road, Sirsi. Mobile number 9035950078.
July 17ರಂದು ನಗರದ ತಾಲೂಕು ಆವರಣದಲ್ಲಿ ಆರ್ಥಿಕವಾಗಿ ಹಿಂದುಳಿದಿರುವ ಪರಿಶಿಷ್ಟ ಜಾತಿಗೆ ಸೇರಿದ ಲಂಬಾಣಿ ಸಮಾಜದ ಹಲವಾರು ಜನರು ನಿರ್ಗತಿಕರಾದ ನಮಗೆ ಮನೆ ದೊರಕಿಸಿಕೊಡುವಂತೆ ತಹಶೀಲ್ದಾರ್ಗೆ ಗುರುವಾರ ಮನವಿ ನೀಡಿದರು. ನಾವು ಕಳೆದ 30 ವರ್ಷಗಳಿಂದ ಶಿರಸಿಯಲ್ಲಿ ವಾಸಿಸುತ್ತಿದ್ದು, ಕೂಲಿ ಸೇರಿದಂತೆ ಇತರ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ನಮ್ಮ ಜೀವನ ನಡೆಸುತ್ತಿದ್ದೇವೆ. ನಮಗೆ ಇದುವರೆಗೂ ಯಾರೂ ಮನೆ ಮಾಡಿಕೊಟ್ಟಿರುವುದಿಲ್ಲ. ಬರೀ ಬಾಡಿಗೆ ಮನೆಯಲ್ಲಿ ವಾಸ ಮಾಡಿ ಜೀವನ ನಡೆಸುವುದು ಕಷ್ಟವಾಗಿದೆ ಎಂದು ಆಗ್ರಹ ಮಾಡಿದರು. ಅಲ್ಲದೆ ನಮಗೆ ಬಾಡಿಗೆ ನೀಡಿ ಜೀವನ ನಿರ್ವಹಣೆ ಮಾಡುವುದು ಕಷ್ಟಕರವಾಗಿದ್ದು, ಅಸಹಾಯಕರಾದ ನಮಗೆ ಸರ್ಕಾರದಿಂದ ಮನೆ ನೀಡುವಂತೆ ಆಗ್ರಹಿಸಿ ತಹಶೀಲ್ದಾರ್ ಪುಟ್ಟರಾಜಗೌಡ ಅವರಿಗೆ ಮನವಿ ಸಲ್ಲಿಸಿದರು. ನಂತರ ಮನವಿ ಸ್ವೀಕರಿಸಿದ ತಹಶೀಲ್ದಾರರು ನಿಮ್ಮ ಮನವಿಯ ಬೇಡಿಕೆಯನ್ನು ಸರ್ಕಾರದ ಗಮನಕ್ಕೆ ತರುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಲಂಬಾಣಿ ಸಮಾಜದ ಮುಖಂಡರು ಸೇರಿದಂತೆ ಇತರರು ಹಾಜರಿದ್ದರು. ಜುಲೈ 17ರಂದು ನಗರದ ವೈಟಿಎಸ್ಎಸ್ ಶಿಕ್ಷಣ ಸಂಸ್ಥೆಯ ಸಭಾಂಗಣದಲ್ಲಿ ಆಯೋಜಿಸಿದ್ದ ವಿದ್ಯಾರ್ಥಿ ಸಂಸತ್ತು, ಸಾಂಸ್ಕೃತಿಕ ಮತ್ತು ಕ್ರೀಡಾ ಚಟುವಟಿಕೆ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಶಾಸಕ ಶಿವರಾಂ ಹೆಬ್ಬಾರ್ ಪಾಲ್ಗೊಂಡಿದ್ದರು. ನಂತರ ಈ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ನಂತರ ಅವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಎಸ್.ವಿ. ಸುಂಕನೂರು ಸೇರಿದಂತೆ ಗಣ್ಯರು, ಶಿಕ್ಷಣ ಸಂಸ್ಥೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆಯುತ್ತಿರುವ ಪ್ರತಿಷ್ಠಿತ ಯುವ ಕವಿಗೋಷ್ಠಿಗೆ ಕಾನಸೂರಿನ ಕಾಳಿಕಾ ಭವಾನಿ ಪ್ರೌಢಶಾಲೆಯ ಗಣಿತ ಶಿಕ್ಷಕಿ ಯಶಸ್ವಿನಿ ಶ್ರೀಧರಮೂರ್ತಿ ಆಯ್ಕೆಯಾಗಿದ್ದಾರೆ. ಬೆಳಗಾವಿ ವಲಯದ 7 ಜಿಲ್ಲೆಗಳಿಂದ ಕವಿಗಳನ್ನು ಆಯ್ಕೆ ಮಾಡಲಾಗಿದ್ದು, 23 ಕವಿಗಳು ಭಾಗವಹಿಸಲಿದ್ದಾರೆ. ಯುವ ಕವಿಗೋಷ್ಠಿಯು ಜುಲೈ 21ರಂದು ಬೆಳಗಾವಿಯ ಕನ್ನಡ ಭವನದಲ್ಲಿ ಜರುಗಲಿದೆ. ಉತ್ತರ ಕನ್ನಡ ಜಿಲ್ಲೆಯಿಂದ ಮಾಲತಿ ಭಟ್ ಹಾಗೂ ರವಿ ಕಂಬಳಿ ಸಹ ಆಯ್ಕೆಯಾಗಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಎಲ್.ಎನ್. ಮುಕುಂದರಾಜ್ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದು, ಡಾ. ಬಸವರಾಜ ಜಗಜಂಪಿ ಅಧ್ಯಕ್ಷತೆ ವಹಿಸಲಿದ್ದಾರೆ. ಸದಸ್ಯ ಸಂಚಾಲಕ ಡಾ. ಮೈತ್ರೇಯಿಣಿ ಗದಿಗೆಪ್ಪ ಗೌಡರ್ ಆಶಯ ನುಡಿಗಳನ್ನು ಆಡಲಿದ್ದಾರೆ. ರಿಜಿಸ್ಟ್ರಾರ್ ಕರಿಯಪ್ಪ ಎನ್. ಹಾಗೂ ಡಾ. ಅರ್ಜುನ್ ಗೊಳಸಂಗಿ ಉಪಸ್ಥಿತಿ ವಹಿಸಲಿದ್ದಾರೆ ಎಂದು ಸಾಹಿತ್ಯ ಅಕಾಡೆಮಿಯ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ.
ಜುಲೈ 17ರಂದು ನಗರದ ನಾದಶ್ರೀ ಕಲಾಕೇಂದ್ರದಲ್ಲಿ ಆಯೋಜಿಸಲಾದ ಜಿಲ್ಲಾ ಮಟ್ಟದ ಬಿಜೆಪಿ ಕಾರ್ಯಕಾರಿಣಿ ಸಭೆಯಲ್ಲಿ ಶಾಸಕ ದಿನಕರ ಶೆಟ್ಟಿ ಭಾಗವಹಿಸಿದ್ದರು. ಸಭೆಯಲ್ಲಿ ಪಕ್ಷದ ಭವಿಷ್ಯಾತ್ಮಕ ಯೋಜನೆಗಳು, ಸಂಘಟನೆ ಬಲಪಡಿಸುವ ಕ್ರಮಗಳು ಹಾಗೂ ಮುಂಬರುವ ಚುನಾವಣೆಗಳಲ್ಲಿ ವಿಜಯ ಸಾಧಿಸಲು ಕೈಗೊಳ್ಳಬೇಕಾದ ಕಾರ್ಯಚಟುವಟಿಕೆಗಳ ಬಗ್ಗೆ ಸವಿಸ್ತಾರವಾಗಿ ಚರ್ಚೆ ನಡೆಸಿದರು. ಪಕ್ಷದ ಶಕ್ತಿ ಹೆಚ್ಚಿಸಲು ಮತ್ತು ಕಾರ್ಯಕರ್ತರಲ್ಲಿ ಮತ್ತಷ್ಟು ಉತ್ಸಾಹ ತುಂಬಲು ಮುಖ್ಯ ನಾಯಕರಿಂದ ಮಾರ್ಗದರ್ಶನ ದೊರೆಯಿತು. ಈ ಸಂದರ್ಭದಲ್ಲಿ ಪ್ರಸ್ತುತ ಕಾಂಗ್ರೆಸ್ ಸರ್ಕಾರದ ವಿಫಲ ನೀತಿಗಳು ಮತ್ತು ಸಾರ್ವಜನಿಕರಿಗೆ ಆಗುತ್ತಿರುವ ನಷ್ಟದ ಕುರಿತು ತೀವ್ರ ನಿರಾಶೆ ವ್ಯಕ್ತಪಡಿಸಲಾಯಿತು. ಜನವಿರೋಧಿ ಆಡಳಿತವನ್ನು ಖಂಡಿಸಿ ಬಿಜೆಪಿ ಮಾತ್ರವೇ ಸ್ಥಿರ ಹಾಗೂ ಅಭಿವೃದ್ಧಿಪರ ಆಡಳಿತ ನೀಡಬಲ್ಲದು ಎಂಬ ನಂಬಿಕೆಯನ್ನು ಮತ್ತೊಮ್ಮೆ ದೃಢಪಡಿಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ್, ಮಾಜಿ ಸಚಿವರು ಶಿವಾನಂದ ನಾಯ್ಕ್, ರಾಜ್ಯ ಒಬಿಸಿ ಮೋರ್ಚಾ ಉಪಾಧ್ಯಕ್ಷರು ಈಶ್ವರ ನಾಯ್ಕ್, ಜಿಲ್ಲಾ ಹಿಂದುಳಿದ ಮೋರ್ಚಾ ಅಧ್ಯಕ್ಷರು ರಾಜೇಂದ್ರ ನಾಯ್ಕ್, ಮಾಜಿ ಜಿಲ್ಲಾಧ್ಯಕ್ಷರು ಎಂಜೆ ನಾಯ್ಕ್, ರಾಜ್ಯ ವಕ್ತಾರರು ಹರಿಪ್ರಕಾಶ್ ಕೋನೆಮನೆ, ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷರು ಶಿವಾನಿ ಶಾಂತಾರಾಮ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪ್ರಶಾಂತ್ ನಾಯ್ಕ್, ಶಿವಾಜಿ ನರಸಾನಿ, ಗುರುಪ್ರಸಾದ್ ಹೆಗಡೆ, ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರು ಪ್ರೇಮ್ಕುಮಾರ್, ಜಿಲ್ಲಾ ಕೋರ್ ಕಮಿಟಿ ಸದಸ್ಯರು ಆರ್ಡಿ ಹೆಗಡೆ ಹಾಗೂ ಜಿಲ್ಲೆಯ ಎಲ್ಲಾ ಸ್ತರದ ಪದಾಧಿಕಾರಿಗಳು ಹಾಗೂ ಮಂಡಲದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಉಪಸ್ಥಿತರಿದ್ದರು. ನಗರಸಭೆಯಲ್ಲಿ ಇತ್ತೀಚೆಗೆ ನಡೆಯುತ್ತಿರುವ ಬೆಳವಣಿಗೆಯ ಬಗ್ಗೆ ಖಾರವಾಗಿ ಪ್ರತಿಕ್ರಿಯಿಸಿರುವ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಅವರು, ಇಂತಹ ಕೆಟ್ಟ ಪರಿಸ್ಥಿತಿಗೆ ಬಂದಿರುವ ನಗರಸಭೆನ ಎಲ್ಲಿಯೂ ನೋಡಿಲ್ಲ. ಇಲ್ಲಿ ಪೈಪು ತಂದವರು ಇದ್ದಾರೆ, ಇನ್ನೊಬ್ಬರಿಂದ ಲಂಚ ತಿಂದು ಸಿಕ್ಕಿಬಿದ್ದವರು ಇದ್ದಾರೆ. ಆದರೆ ಯಾರ ಮೇಲೂ ಕ್ರಮವಾಗುತ್ತಿಲ್ಲ. ಆದ್ದರಿಂದ ನಗರಸಭೆ ಕೊಳಕು ವಾಸನೆ ಕೇಂದ್ರವಾಗಿದೆ ಎಂದು ಉಪೇಂದ್ರ ಪೈ ತಿಳಿಸಿದ್ದಾರೆ.
ಸಿರ್ಸಿ ನಗರಸಭೆಯಲ್ಲಿ ನಾ ಈ ಹಿಂದೆಯೇ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳಿದ್ದೆ, ಸುಮಾರು 6-7 ತಿಂಗಳ ಹಿಂದೆಯೇ ಮಹಾಭ್ರಷ್ಟಾಚಾರ ನಡೀತಾ ಇದೆ. ಪ್ರತಿಯೊಂದು ಕಾಗದ ಪತ್ರಕ್ಕೂ ಕೂಡ 1ಕ್ಕೆ 10ರಷ್ಟು ಹಣವನ್ನು ಪಡಿತಾ ಇದ್ದಾರೆ. ಫಾರ್ಮ್ ನಂಬರ್ 3 ಒಂದು ಗುಂಟೆಗೆ 1 ಲಕ್ಷದಲ್ಲಿ ದರವನ್ನು ನಿಗದಿಪಡಿಸಿದ್ದಾರೆ. ಅಲ್ಲಿ ಸಿರ್ಸಿ ನಗರಸಭೆಯಲ್ಲಿ ಆಡಳಿತ ಇರುವುದೇ ಬೇರೆ ಪಕ್ಷ, ಅಲ್ಲಿ ಅಧಿಕಾರಿ ನಡೆಸ್ತಾ ಇರತಕ್ಕಂಥದ್ದೇ ಬೇರೆ ಪಕ್ಷ. ಹಾಗಾಗಿ ನಾನು ಭ್ರಷ್ಟಾಚಾರ ದಾಖಲೆ ಸಮೇತ ಹೇಳಿದಾಗ ಆವತ್ತಿನ ಏನು ನಗರಸಭೆಯ ಸದಸ್ಯರು ಉಪೇಂದ್ರ ಪೈ ಮಾಡಿದ ಇದು ಭ್ರಷ್ಟಾಚಾರಕ್ಕೆ ಸಾಕ್ಷಿ ನೀಡಬೇಕು, ಇಲ್ಲಾಂದರೆ ಕ್ಷಮೆ ಕೇಳಬೇಕಂತ ಹೇಳಿದರು. ನಿಮ್ಗೆ ನೆನಪುಂಟು ಎಲ್ಲರಿಗೂ. ಹಾಗಾಗಿ ಇವತ್ತು ನಾನು ಸಾಕ್ಷಿ ಸಮೇತ ಕೊಟ್ಟಿದ್ದೇನೆ. ಈ ಭ್ರಷ್ಟಾಚಾರ ನಡೀತಾ ಇರ್ತಕ್ಕಂಥದ್ದು ನೇರವಾಗಿ ಕೈ ಸಿಕ್ಕಿದ್ದಾರೆ.
ಹಾಗಾಗಿ ಅಲ್ಲಿ ಸಿರ್ಸಿ ನಗರಸಭೆಯಲ್ಲಿ ಈಗಾದರೂ ನಾನು ಹೇಳ್ತಾ ಇದ್ದೇನೆ, ಸಂಬಂಧಿಸಿದ ಅಧಿಕಾರಿಗಳಾಗಲಿ ಇನ್ನು ಸರ್ಕಾರ ಆಗಲಿ ಗಮನ ಹರಿಸದೇ ಇದ್ದಲ್ಲಿ ಸಿರ್ಸಿಯ ನಗರಸಭೆ ಮುಂದಿನ ದಿನಗಳಲ್ಲಿ ಇನ್ನಿಷ್ಟು ಕೊಳಕು ವಾಸನೆಯ ಕೇಂದ್ರವಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಈ ಕೂಡಲೇ ಇವತ್ತು ಪೈಪಿನ ಹಗರಣಗಳಿರ್ಬೋದು, ಈ ರೀತಿಯ ಫಾರ್ಮ್ 3 ಇರ್ಬೋದು, ಈಗಾಗಲೇ ಇವರು ಈ ಖಾತಾ ಅಂಥೇಳಿ ತಪ್ಪು ಮಾಹಿತಿಯ ಏನು ಈ ಖಾತಾ ಮಾಡ್ತಾ ಹೊರಟಿದ್ದಾರೆ ಅದಿರ್ಬೋದು.
ನಗರಸಭೆ ಸದಸ್ಯರ ಮೇಲೆ ಇಷ್ಟೊಂದು ಗಂಭೀರ ಆರೋಪ ಉಂಟು ಬಂದು ರೆಡ್ ಹ್ಯಾಂಡ್ ಆಗಿ ಸಿಕ್ಕೊಂಡ್ಬಿದ್ದಾರೆ. ಆದ್ರೂ ಕೂಡ ಯಾವ ಪಕ್ಷದವರು ಅವರ ಸದಸ್ಯದ ಬಗ್ಗೆ ಆಗಲಿ ಅಥವಾ ಅವರ ಒಂದು ಪಕ್ಷದ ಇದ್ರ ಬಗ್ಗೆ ಏನು ಯಾವುದೇ ಒಂದು ಇದು ತಗೊಳ್ತಾ ಇಲ್ಲ ಅಲ್ಲ, ಆಕ್ಷನ್ ತಗೊಳ್ತಾ ಇಲ್ಲ.
ನೆಲದಲ್ಲಿರತಕ್ಕಂಥ, ಭೂಮಿಯಲ್ಲಿರತಕ್ಕಂಥ 6-7 ಫೂಟ್ ಕೆಳಗಡೆ ಇರತಕ್ಕಂಥ 130ಕ್ಕಿಂತ ಹೆಚ್ಚು ಪೈಪ್ ಕಿತ್ತು ತೆಗೆದು ಮಾರಿದ್ರು ಯಾರ ಹೆಸರಂತ ಇವತ್ತು ಹೇಳಲಿಕ್ಕೆ ಯಾರು ಸಿದ್ಧರಿಲ್ಲ. 31 ಜನ ನಗರಸಭೆ ಸದಸ್ಯರಿರ್ಬೋದು, ಅಧಿಕಾರಿಗಳಿರ್ಬೋದು, ಸಂಬಂಧಿಸಿದ ಹಿರಿಯ ಜನಪ್ರತಿನಿಧಿಗಳಿರ್ಬೋದು, ಅಷ್ಟೊಂದು ದೊಡ್ಡ 30 ಪೈಪು, 130 ಗಟ್ಟಲೆ ಪೈಪು ಕದ್ದು ಮಾರಿದ್ರು ಇವತ್ತಿಗೆ ಹೆಸರು ಹೇಳಿ ಸಿದ್ಧರಿಲ್ಲ ಅನ್ನೋ ನೀವು ವಿಚಾರ ಮಾಡಿ. ಸಿರ್ಸಿ ನಗರಸಭೆ ಎಷ್ಟು ದೊಡ್ಡ ಮಹಾಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇರೋದನ್ನ ಇದೆ ಅನ್ನೋದನ್ನ.
ಅಲ್ಲ, ಅದನ್ನು SP ಅವರೇ ಪ್ರೆಸ್ ಮೀಟ್ ಅಲ್ಲಿ ಹೇಳಿದಾರಲ್ಲ, ಯಾರು ತಗೊಂಡಿದಾರ ಅನ್ನೋದು.
ಅದೇ ಹೇಳಿದ್ದು. ಉಳಿದು ನೀವು ಜನಪ್ರತಿನಿಧಿಗಳು
ಅಲ್ಲ, ಆಕ್ಷನ್ ಯಾಕೆ ಮಾಡ್ತಾ ಇಲ್ಲ ಅಂತ.
ಆಕ್ಷನ್ ಮಾಡ್ತಾ ಇಲ್ಲ ಅಂತಂದ್ರೆ ಬಹುಶಃ ಯಾರ್ಯಾರಿಗೆ ಎಲ್ಲೆಲ್ಲಿ ಹೇಗೆ ಹೇಗೆ ಪಾಲಿದೆ ಅಂತ ಹೇಳೋದು ನಮ್ಗೆ ಗೊತ್ತಾಗೋದಿಲ್ಲ ಅದು. ಯಾಕಂದ್ರೆ ಆ ರೀತಿಯಲ್ಲಿ ಬಾಯಿ ಮುಚ್ಕೊಂಡು ಉಳಿದಾರೆ, ಇನ್ನೂ ಬಾಯಿ ಬಿಡ್ತಾ ಇಲ್ಲ ಅಂತಂದ್ರೆ ನಾವು ಸಾಮಾನ್ಯ ವ್ಯಕ್ತಿಗಳು ಊರಲ್ಲಿರ್ತಕ್ಕಂಥವ್ರು ನಾವು ಮಾತಾಡಬೇಕು. ಇವತ್ತು ಸಂಬಂಧಿಸಿದಂಥ ವ್ಯಕ್ತಿಗಳು ಜನಪ್ರತಿನಿಧಿಗಳು ಮಾತಾಡ್ತಿಲ್ಲ ಅಂದರೆ ಇದು ಎಷ್ಟು ದೊಡ್ಡ ಭ್ರಷ್ಟಾಚಾರ ಮತ್ತು ಎಷ್ಟೆಷ್ಟು ದೊಡ್ಡ ವ್ಯಕ್ತಿಗಳ ಜೊತೆಯಲ್ಲಿ ನಡೀತಾ ಇರ್ತಕ್ಕಂಥ ವ್ಯವಹಾರ ಅನ್ನೋದನ್ನು ಜನ ತಿಳ್ಕೊಳ್ಬೇಕು.
ಜನಪ್ರತಿನಿಧಿಗಳು ಮತ್ತು ಸರ್ಕಾರಿ ನೌಕರರು ಒತ್ತಡದಲ್ಲಿ ಕಾರ್ಯನಿರ್ವಹಿಸುವಂತಹ ಸಂದಿಗ್ಧ ಸನ್ನಿವೇಶ ಸೃಷ್ಟಿಯಾಗಿದೆ. ಆರೋಗ್ಯ ತಪಾಸಣೆಗೆ ಒಳಪಟ್ಟಾಗ ರಕ್ತದ ಒತ್ತಡ, ಸಕ್ಕರೆ ಕಾಯಿಲೆಯಂತಹ ಸಮಸ್ಯೆಗಳು ಸಹಜವಾಗಿದೆ. ಒತ್ತಡ ರಹಿತವಾಗಿ ಕಾರ್ಯನಿರ್ವಹಿಸಲು ಯೋಗ, ಧ್ಯಾನ, ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳ ಮೊರೆ ಹೋಗಬೇಕಿದೆ ಎಂದು ಶಾಸಕ ಶ್ರೀನಿವಾಸ ಮಾನೆ ಹೇಳಿದರು. ಇಲ್ಲಿನ ಬಾಬು ಜಗಜೀವನರಾಮ ಭವನದಲ್ಲಿ ಕಂದಾಯ ಇಲಾಖೆ ಕಂದಾಯ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಕ್ರೀಡಾ ಹಾಗೂ ಸಾಂಸ್ಕೃತಿಕ ಸಮಾರಂಭ ಉದ್ಘಾಟಿಸಿ ಅವರು ಮಾತನಾಡಿದರು. ಕಂದಾಯ ಇಲಾಖೆ ಮಾತ್ರ ಇಲಾಖೆಯಂತೆ ಕೆಲಸ ಮಾಡುತ್ತಿದೆ. ಸಹಜವಾಗಿ ಕಾರ್ಯದ ಒತ್ತಡ ಇಲಾಖೆಯ ಅಧಿಕಾರಿಗಳು ಮತ್ತು ನೌಕರರ ಮೇಲೆ ಹೆಚ್ಚಿದೆ. ಜನರಿಗೆ ಉತ್ತಮ ಸೇವೆ ನೀಡುವ ಉದ್ದೇಶದಿಂದ ಸರ್ಕಾರ ಆಡಳಿತ ವ್ಯವಸ್ಥೆಯಲ್ಲಿ ಸಾಕಷ್ಟು ಬದಲಾವಣೆ ತರುತ್ತಿದೆ. ಬದಲಾವಣೆಗೆ ಅನುಗುಣವಾಗಿ ಕೆಲಸ ಮಾಡುವ ಅನಿವಾರ್ಯತೆ ಇದೆ ಎಂದು ಹೇಳಿದರು. ನಂತರ ಜಿಲ್ಲಾಧಿಕಾರಿ ಡಾಕ್ಟರ್ ವಿಜಯ ಮಹಾಂತೇಶ್ ದಾನಮ್ಮನವರ್ ಮಾತನಾಡಿ, ಮನುಷ್ಯನ ಜನನದಿಂದ ಹಿಡಿದು ಮರಣದವರೆಗೂ ಕಂದಾಯ ಇಲಾಖೆ ಮುಖ್ಯ ಪಾತ್ರ ವಹಿಸಲಿದೆ ಎಂದರು.
ಈ ಸಂದರ್ಭದಲ್ಲಿ ಶಿಗ್ಗಾಂವಿ ತಹಶೀಲ್ದಾರ್ ಯಲ್ಲಪ್ಪ ಗುಂಡೆಣ್ಣನವರ್, ಸವಣೂರು ತಹಶೀಲ್ದಾರ್ ಭರತ್ರಾಜ್, ಕಂದಾಯ ನೌಕರರ ಸಂಘದ ತಾಲೂಕಾಧ್ಯಕ್ಷ ಸೂರ್ಯವಂಶಿ, ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ತಾಲೂಕಾಧ್ಯಕ್ಷ ಎಂಎಸ್ ಜಮಾದಾರ್, ಭೂಮಾಪನ ಇಲಾಖೆಯ ನೌಕರರ ಸಂಘದ ತಾಲೂಕಾಧ್ಯಕ್ಷ ಅಶೋಕ, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕಿ ಗಂಗಮ್ಮ ಹಿರೇಮಠ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
KADAMBA NEWS 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.